ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ ಪಾಕ್ ಉದ್ವಿಗ್ನತೆ ನಡುವೆನೆ ಪಾಕ್ ಕಡಲ ಗಡಿಯಲ್ಲಿ ಭಾರತ ಭರ್ಜರಿ ಕಾರ್ಯಾಚರಣೆ ಮಾಡಿದೆ. ಭಾರತದ ಕೋಸ್ಟ್ ಗಾರ್ಡ್ Pakistan ವನ್ನ ಅಟ್ಟಾಡಿಸಿದೆ. ಮಿಂಚಿನ ಆಪರೇಷನ್ ನಡೆಸಿ ಕಳ್ಳ ಪಾಕ್ ಹೊತ್ಕೊಂಡು ಹೋಗ್ತಾ ಇದ್ದ ಭಾರತದ ಮೀನುಗಾರರನ್ನ ಕಾಪಾಡಿದೆ. ಅಂದಹಾಗೆ ಭಾನುವಾರ ಗುಜರಾತ್ ಕರಾವಳಿ ಪ್ರದೇಶದಲ್ಲಿ ಭಾರತದ ಮೀನುಗಾರರ ದೋಣಿಯೊಂದು ನೋ ಫಿಶಿಂಗ್ ಝೋನ್ ಬಳಿ ಕಾರ್ಯಾಚರಣೆ ಮಾಡ್ತಾ ಇತ್ತು. ಈ ವೇಳೆ ದಿಢೀರಂತ ಬಂದ Pakistan ದ ಮ್ಯಾರಿಟೈಮ್ ಸೆಕ್ಯೂರಿಟಿ ಏಜೆನ್ಸಿಯ ಹಡಗು ಏಳು ಮೀನುಗಾರರನ್ನ ಹಿಡ್ಕೊಂಡ್ರು. ಈ ಸಂಬಂಧ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸರಿಯಾಗಿ ಭಾರತದ ಕೋಸ್ಟ್ ಗಾರ್ಡ್ಗೆ ದೋಣಿಯೊಂದು ಅಪಾಯದಲ್ಲಿದೆ ಅಂತ ಸಿಗ್ನಲ್ ಬಂತು. ಮತ್ತೊಂದು ಭಾರತೀಯ ಮೀನುಗಾರಿಕಾ ದೋಣಿ ಕಾಲಭೈರವ ಅಪಾಯದಲ್ಲಿದೆ. ಪಿ ಎಂ ಎಸ್ ಎ ಹಡಗು ಅದನ್ನ ಅಡ್ಡಗಟ್ಟಿದೆ. ದೋಣಿಯಲ್ಲಿದ್ದ ಏಳು ಮಂದಿ ಮೀನುಗಾರರನ್ನ ಪಿ ಎಂ ಎಸ್ ಎ ವಶಕ್ಕೆ ಪಡ್ಕೊಂಡಿದೆ ಅಂತ ಸೂಚನೆ ಕೊಟ್ಟರು. ಕೂಡಲೇ ಅಲ್ಲಿ ಗಸ್ತು ತಿರುಗ್ತಾ ಇದ್ದ ಭಾರತೀಯ ಕೋಸ್ಟ್ ಗಾರ್ಡ್ ಈ ಸಿಗ್ನಲ್ ರಿಸೀವ್ ಮಾಡಿದ ತಕ್ಷಣ ಆಕ್ಷನ್ಗಿಳಿತು. ಭಾರತ ಪಾಕ್ ಮ್ಯಾರಿಟೈಮ್ ಬಾರ್ಡರ್ ಕಡೆಗೆ ತನ್ನ ಹಡಗನ್ನ ಕಳಿಸ್ತು. ಭಾರತೀಯ ಕೋಸ್ಟ್ ಗಾರ್ಡ್ ಶಿಪ್ ಅನ್ನು ತಡೆಯೋಕೆ ಪಿ ಎಂ ಎಸ್ ಎ ಅದೆಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯ ಆಗಲಿಲ್ಲ. Pakistan ದ ಹಡಗನ್ನ ನಿರಂತರ ಎರಡು ಗಂಟೆ ಕಾಲ ಭಾರತದ ಹಡಗು ಅಟ್ಟಾಡಿಸ್ತು. ನಂತರ ಅದನ್ನ ಅಡ್ಡಗಟ್ಟಿ ಅದೇನೇ ಆದರೂ ಕೂಡ ಭಾರತೀಯ ಮೀನುಗಾರರನ್ನ ಕರ್ಕೊಂಡು ಹೋಗೋಕೆ ನಾವು ಬಿಡೋದಿಲ್ಲ, ನಿಮ್ಮ ಕೈಲಿ ಸಾಧ್ಯ ಇಲ್ಲ, ಕಳಿಸಿ ವಾಪಸ್ ಅಂತ ಪಟ್ಟು ಹಿಡಿತು. ಕೊನೆಗೆ Pakistan ದ ಮನವೊಲಿಸಿ ವಶದಲ್ಲಿದ್ದ ಏಳು ಭಾರತೀಯ ಮೀನುಗಾರರನ್ನ ಕಾಪಾಡಿಕೊಂಡು ವಾಪಸ್ ಕರ್ಕೊಂಬರುವಲ್ಲಿ ಭಾರತ ಸಫಲವಾಗಿದೆ. ಸದ್ಯ ಈ ಮೀನುಗಾರರಿಗೆ ಏನೂ ಆಗಿಲ್ಲ, ಎಲ್ಲ ಸ್ಟೇಬಲ್ ಆಗಿದ್ದಾರೆ. ಆದರೆ ದುರದೃಷ್ಟವಶಾತ್ ಭಾರತದ ಫಿಶಿಂಗ್ ಬೋಟ್ ಕಾಲಭೈರವ ಮಾತ್ರ ಡ್ಯಾಮೇಜ್ ಆಗಿ ಸಮುದ್ರದಲ್ಲಿ ಮುಳುಗಿದೆ. ಅದನ್ನು ಪಾಕಿಸ್ತಾನಿಗಳು ಮುಳುಗಿಸಿದ್ದಾರೆ ಅಂತ ಭಾರತೀಯ ಕೋಸ್ಟ್ ಗಾರ್ಡ್ನಿಂದ ಮಾಹಿತಿ ಲಭ್ಯ ಆಗಿದೆ. Pakistan ದವರು ಮುಳುಗಿಸಿದ್ದಾರೆ ಅಂತ ಹೇಳಿಲ್ಲ, ಡ್ಯಾಮೇಜ್ ಆಗಿ ಮುಳುಗಿದೆ ಅಂತ ಹೇಳಿದ್ದಾರೆ. ಡ್ಯಾಮೇಜ್ ಯಾರು ಮಾಡಿದ್ದು? ಇವರೇ ದೂರತರು ಮಾಡಿದ್ದು, ಇನ್ಯಾರು? ಸದ್ಯ ಭಾರತೀಯ ಮೀನುಗಾರರನ್ನ ಗುಜರಾತ್ನ ಓಖಾ ಬಂದರಿಗೆ ಕರ್ಕೊಂಡ್ಬರಲಾಯಿತು. ಇದೀಗ ಪಾಕ್ ಹಡಗು ಮತ್ತು ಕಾಲಭೈರವ ನಡುವೆ ಘರ್ಷಣೆ ಉಂಟಾಗೋಕೆ ಕಾರಣ ಏನು ಅಂತ ಗುಜರಾತ್ ಪೊಲೀಸರು, ಇಂಟೆಲಿಜೆನ್ಸ್ ಏಜೆನ್ಸೀಸ್ ಮತ್ತು ಮೀನುಗಾರಿಕಾ ಇಲಾಖೆಯವರು ಜಂಟಿಯಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಅಧಿಕಾರಕ್ಕೆ ಬರೋ ಮುನ್ನವೇ ಅಮೆರಿಕದ ಚುನಾಯಿತ ಅಧ್ಯಕ್ಷ ಪ್ರೆಸಿಡೆಂಟ್ ಎಲೆಕ್ಟ್ ಡೊನಾಲ್ಡ್ Trump ದೊಡ್ಡ ಸ್ಫೋಟವನ್ನು ಮಾಡಿದ್ದಾರೆ. ತಮ್ಮ ಬಾಯಿ ಮೂಲಕ ಲಕ್ಷಾಂತರ ಅಕ್ರಮ ವಲಸಿಗರನ್ನ ಸಾಮೂಹಿಕವಾಗಿ ಗಡಿಪಾರು ಮಾಡೋದಾಗಿ ಹೇಳಿದ್ದಾರೆ. ಇದಕ್ಕೆ ಬೇಕಾದರೆ ತುರ್ತು ಪರಿಸ್ಥಿತಿ ಹೇರೋಕ್ಕೂ ಸೈ, ಅಮೆರಿಕ ಸೇನೆಯನ್ನು ಬಳಸೋಕ್ಕೂ ಸೈ ಅಂತ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಟ್ರೂತ್ನಲ್ಲಿ Trump ಈ ರೀತಿ ಹೇಳಿದ್ದಾರೆ. ಅವ್ರದ್ದೇ ಇದು ಟ್ರೂತ್ ಸೋಷಿಯಲ್ ಅಂತ Trump ದೇ, ಅದರಲ್ಲಿ ಹೇಳಿದ್ದಾರೆ. ಕನ್ಸರ್ವೇಟಿವ್ ಆಕ್ಟಿವಿಸ್ಟ್ ಒಬ್ಬರು Trump ಆಡಳಿತ ಬೈಡೆನ್ ಎನ್ವೇಷನ್ನ ರಿವರ್ಸ್ ಮಾಡೋಕೆ, ಅಂದರೆ ಬೈಡೆನ್ ಆಡಳಿತದಲ್ಲಿ ಅಮೆರಿಕದ ಒಳಗೆ ನುಸುಳಿರುವ ಅಕ್ರಮ ವಲಸಿಗರನ್ನ ವಾಪಸ್ ಕಳಿಸೋಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡೋಕೆ ಮುಂದಾಗಿದೆ ಅನ್ನೋ ಸುದ್ದಿ ಇದೆ. ಮಿಲಿಟರಿ ಕೂಡ ಬಳಸ್ತಾರೆ ಅನ್ನೋ ಸುದ್ದಿ ಇದೆ ಅಂತ ರಿಪೋರ್ಟ್ಸ್ ಬರ್ತಾ ಇದೆ.
ಇದು ಒಳ್ಳೆ ಸುದ್ದಿ ಅಂತ ಟ್ರುತ್ನಲ್ಲಿ ಅವರು ಪೋಸ್ಟ್ ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ Trump ಹೌದು ಅಂತ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗೆ Trump ಆಡಳಿತದಲ್ಲಿ ಹೊಸದಾಗಿ ಗಡಿ ಉಸ್ತುವಾರಿ ಮುಖ್ಯಸ್ಥನಾಗಿರೋ ಟಾಮ್ ಹೋಮನ್ ಕೂಡ ಮಾಸ್ Deportation ಬಗ್ಗೆ ಮಾತನಾಡಿದರು. ಗಡಿಪಾರು ವಿರೋಧಿಸ್ತಿರೋ ಡೆಮೊಕ್ರೆಟಿಕ್ ಆಡಳಿತದ ಅಮೆರಿಕದ ರಾಜ್ಯಗಳಿಗೆ ವಾರ್ನ್ ಮಾಡಿದ್ರು. ಇವೆಲ್ಲ ಜನವರಿ ಇಪ್ಪತ್ತನೇ ತಾರೀಕು ಕೊನೆಯಾಗುತ್ತೆ ಅಂತ ಹೇಳಿದ್ರು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಅಂದಹಾಗೆ ಪ್ಯೂ ರಿಸರ್ಚ್ ಪ್ರಕಾರ ಸದ್ಯ ಅಮೆರಿಕದಲ್ಲಿ ಸುಮಾರು ಒಂದು ಕೋಟಿ ಹತ್ತು ಲಕ್ಷ ಮಂದಿ ವಲಸಿಗರಲ್ಲ, ಲೀಗಲ್ ಮೈಗ್ರೆಂಟ್ಸ್ ಅಲ್ಲ, ಇಲ್ಲೀಗಲ್ ಮೈಗ್ರೆಂಟ್ಸ್, ಅಕ್ರಮ ವಲಸಿಗರು ವಾಸಿಸ್ತಿದ್ದಾರೆ. ಈಗ ಇವರನ್ನೆಲ್ಲ ಹೊರ ಹಾಕ್ತೀನಿ ಅಂತ Trump ಕೂತ್ಕೊಂಡಿದ್ದಾರೆ. ಮೊದಲ ಹಂತದಲ್ಲಿ ಕ್ರಿಮಿನಲ್ ರೆಕಾರ್ಡ್ಸ್ ಹೊಂದಿರೋ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಅಕ್ರಮ ವಲಸಿಗರನ್ನ ಹುಡುಕಿ ಬೇಲಿಂದ ಆಚೆ ಬಿಸಾಕ್ತೀವಿ ಅಂತ ಅವರು ಲೆಕ್ಕಾಚಾರದಲ್ಲಿದ್ದಾರೆ. ಆದರೆ ಮಾಸ್ ಡಿಪೋರ್ಟೇಷನ್ನಿಂದ ಅಮೆರಿಕಾಗೂ ಪೆಟ್ಟು ಬೀಳಬಹುದು. ಯಾಕಂದ್ರೆ ಈ ವಲಸಿಗರು ದೊಡ್ಡ ಪ್ರಮಾಣದಲ್ಲಿ ಹೋಗಿ ಸಣ್ಣ ಪುಟ್ಟ ಜಾಬ್ಸ್ ಎಲ್ಲ ಮಾಡ್ತಿದ್ದಾರೆ. ಈ ಲೇಬರ್ ಮೇಲೆ ಡಿಪೆಂಡ್ ಆಗಿರೋ ಇಂಡಸ್ಟ್ರೀಸಲ್ಲಿ ಲೇಬರ್ ಶಾರ್ಟೇಜ್ ಕೂಡ ಆಗಬಹುದು. ಮುಖ್ಯವಾಗಿ ಕನ್ಸ್ಟ್ರಕ್ಷನ್, ಕೃಷಿ ಮತ್ತು ಹಾಸ್ಪಿಟಾಲಿಟಿ ಸೆಕ್ಟರ್ನಲ್ಲಿ ಸುಮಾರು ಹದಿನಾಲ್ಕು ಪರ್ಸೆಂಟ್ ಜನ ಹೋಗಬೇಕಾಗಬಹುದು. ಇದರಿಂದ ಅಮೆರಿಕದ ಜಿ ಡಿ ಪಿಗೆ ನಾಲ್ಕರಿಂದ ಆರು ಪರ್ಸೆಂಟ್ ಏಟ್ ಬೀಳಬಹುದು ಅಂತ ಎ ಐ ಸಿ ಅನ್ನೋ ಸಂಸ್ಥೆ ಹೇಳಿದೆ. ಅಲ್ಲದೆ ಅವ್ರನ್ನ ಹೊರ ಹಾಕೋಕೆನೆ ಮುನ್ನೂರು ಬಿಲಿಯನ್ ಡಾಲರ್ನಿಂದ ಒಂದು ಟ್ರಿಲಿಯನ್ ಡಾಲರ್ ಖರ್ಚಾಗಬಹುದು ಅಂತ ಕೂಡ ಹೇಳಲಾಗ್ತಿದೆ. ಏನೋ ಇತ್ತೀಚೆಗೆ ನಡೆದ ಅಮೆರಿಕ ಎಲೆಕ್ಷನ್ನಲ್ಲಿ ಡೊನಾಲ್ಡ್ Trump ರ ಅಭೂತಪೂರ್ವ ಗೆಲುವಿಗೆ ಶ್ರಮಿಸಿದ್ದ ಟೆಕ್ ದಿಗ್ಗಜ ಇಲಾನ್ Musk ಮತ್ತು Trump ರ ಮುಖ್ಯ ಸಲಹೆಗಾರರ ಮಧ್ಯೆ ತೀವ್ರ ವಾಗ್ವಾದ ನಡೆದಿದೆ ಅಂತ ವರದಿಯಾಗಿದೆ. Trump ರ ಕ್ಯಾಬಿನೆಟ್ನ ನೇಮಕಾತಿಗಳಲ್ಲಿ Musk ನಿರ್ಣಾಯಕರಾಗಿ ಭಾಗಿಯಾಗ್ತಿರುವುದರಿಂದ Trump ರ legal adviser Boris Epshteyn Musk ಮೇಲೆ ಕಿಡಿಕಾರಿದ್ದಾರೆ. Trump ರ ಮಾರಾಲಾಗೋ ಎಸ್ಟೇಟ್ನಲ್ಲಿ ಈ ವಾಗ್ವಾದ ಉಂಟಾಗಿದೆ ಅನ್ನೋದು ರಿಪೋರ್ಟ್. ಭಾರತದಲ್ಲಿ ಸಾಲ ಮಾಡಿ ದಿವಾಳಿಯಾಗಿ ಬ್ರಿಟನ್ಗೆ ಪಲಾಯನ ಮಾಡಿರೋ ಮಲ್ಯ ಮತ್ತು Neerav Modi ಸಂಬಂಧ ಮಹತ್ವದ ಬೆಳವಣಿಗೆಯಾಗಿದೆ. ಈ ಆರ್ಥಿಕ ಕಳ್ಳರನ್ನ, ಅಪರಾಧಿಗಳನ್ನ ಭಾರತಕ್ಕೆ ಕರ್ಕೊಂಬರೋ ಕುರಿತು ಖುದ್ದು ಪಿಎಂ ನರೇಂದ್ರ Modi ಬ್ರಿಟನ್ ಪ್ರಧಾನಿ ಕೇರ್ ಸ್ಟಾರ್ಮರ್ ಜೊತೆಗೆ ಮಾತನಾಡಿದ್ದಾರೆ. ಜಿ ಟ್ವೆಂಟಿ ಸಮ್ಮಿಟ್ನಲ್ಲಿ ಪಾಲ್ಗೊಳ್ಳೋಕೆ ಬ್ರೆಜಿಲ್ಗೆ ಬಂದಿರೋ Modi ಸೈಡ್ ಲೈನ್ನಲ್ಲಿ ಸ್ಟಾರ್ಮರ್ ಜೊತೆಗೆ ಮಾತನಾಡಿದ್ದಾರೆ. Modi ಸ್ಟಾರ್ಮರ್ ಮೀಟಿಂಗ್ ಕುರಿತು ವಿದೇಶಾಂಗ ಇಲಾಖೆ ಟ್ವೀಟ್ ಮಾಡಿದೆ. ಅದರಲ್ಲಿ ಉಭಯ ನಾಯಕರು ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಭಾರತದಲ್ಲಿ ಆರ್ಥಿಕ ಅಪರಾಧ ಮಾಡಿ ಬ್ರಿಟನ್ನಲ್ಲಿ ವಾಸ ಮಾಡ್ತಿರೋರ ಬಗ್ಗೆ ಕೂಡ ಡಿಸ್ಕಸ್ ಮಾಡಲಾಗಿದೆ ಅಂತ ವಿದೇಶಾಂಗ ಇಲಾಖೆ ಹೈಲೈಟ್ ಮಾಡಿದೆ. ಅಂದಹಾಗೆ ಬ್ರಿಟನ್ಗೆ ಓಡ್ ಹೋಗಿರೋರಲ್ಲಿ ಪ್ರಮುಖವಾಗಿ Vijay Malya, ಅಕ್ರಮ ಹಣ ವರ್ಗಾವಣೆ ಆರೋಪಿ Neerav Modi ಮತ್ತು ಶಸ್ತ್ರಾಸ್ತ್ರ ಕಳ್ಳ ಸಾಗಾಣಿಕೆ, ತೆರಿಗೆ ವಂಚನೆ ಆರೋಪಿಯಾಗಿರುವಂಥ ಸಂಜಯ್ ಭಂಡಾರಿ ಸೇರಿ ಹಲವರ ಹೆಸರಿದೆ. ಈಗ ಈ ಎಲ್ಲರನ್ನ ಕೂಡ ವಾಪಸ್ ಕೊಡಿ, ಕ್ರಮ ತಗೊಳ್ಳಿ, ಇವ್ರನ್ನ ಬೇಗ ಗಡಿಪಾರು ಮಾಡಿ ಭಾರತಕ್ಕೆ ಹ್ಯಾಂಡ್ ಓವರ್ ಮಾಡಿ ಅಂತ ಖುದ್ದು P M Narendra Modi U K prime ಮಿನಿಸ್ಟರ್ಗೇನೆ ಒತ್ತಾಯ ಮಾಡಿದ್ದಾರೆ. ಹೀಗಾಗಿ ಬ್ರಿಟನ್ ಇವ್ರ ಮೇಲೆ ಇನ್ನಾದರೂ ಕ್ರಮ ತಗೊಳ್ಳುತ್ತಾ ಅನ್ನೋದನ್ನು ನೋಡಬೇಕು. ಇದೇ ವೇಳೆ ಬ್ರಿಟನ್ ಜೊತೆಗೆ ಹೊಸ ವ್ಯಾಪಾರ ಒಪ್ಪಂದಕ್ಕೆ Modi ಸೈನ್ ಹಾಕಿದ್ದಾರೆ. ಈ ಒಪ್ಪಂದದಿಂದ ಬ್ರಿಟನ್ನಲ್ಲಿ ಇನ್ನಷ್ಟು ಜಾಬ್ ಆಪರ್ಚುನಿಟೀಸ್ಗೆ ಹೆಲ್ಪ್ ಆಗುತ್ತೆ ಅಂತ ಸ್ಟಾರ್ಮರ್ ಹೇಳಿದ್ದಾರೆ. ಇನ್ನು ಈ ಮಾತುಕತೆ ವೇಳೆ ಟೆಕ್ನಾಲಜಿ, ಇನೋವೇಷನ್, ಗ್ರೀನ್ ಎನರ್ಜಿ, ಭದ್ರತೆ, ಶಿಕ್ಷಣ ಸೇರಿದ ಹಾಗೆ ಹಲವು ಕ್ಷೇತ್ರಗಳಲ್ಲಿ ಕೋಆಪರೇಷನ್ ಅನ್ನ ಜಾಸ್ತಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ದೀವಿ ಅಂತ ಖುದ್ದು ಪಿ ಎಂ ನರೇಂದ್ರ Modi ಎಕ್ಸ್ನಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲದೆ ಭಾರತ ಬ್ರಿಟನ್ ನಡುವೆ ಆದಷ್ಟು ಬೇಗನೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಆರಂಭಿಸುವ ಬಗ್ಗೆ ಉಭಯ ನಾಯಕರು ಡಿಸ್ಕಸ್ ಮಾಡಿರೋದಾಗಿ ಹೇಳಿದ್ದಾರೆ.
ಅಂದಹಾಗೆ ಈ ಹಿಂದೆ ಬ್ರಿಟನ್ನಲ್ಲಿ ರಿಷಿ ಸುನಕ್ ಪ್ರಧಾನಿಯಾಗಿದ್ದಾಗ ಭಾರತ ಬ್ರಿಟನ್ ಮಧ್ಯೆ ವ್ಯಾಪಾರ ವೃದ್ಧಿಸುವ ಸಂಬಂಧ ಹಲವಾರು ಬಾರಿ ಮಾತುಕತೆ ನಡೆದು ಅರ್ಧಕ್ಕೆ ನಿಂತು ಹೋಗಿತ್ತು. ಸ್ಪಷ್ಟ ನಿರ್ಧಾರಕ್ಕೆ ಬರೋಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈ ಮಾತುಕತೆಗಳನ್ನು ಈಗ ಪೂರ್ಣಗೊಳಿಸುವ ಪ್ರಕ್ರಿಯೆಗೆ Modi ಸ್ಟಾರ್ಮರ್ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಇದೇ ಸಭೆಯ ಸೈಡ್ಲೈನ್ಸ್ನಲ್ಲಿ ಪಿಎಂ ನರೇಂದ್ರ Modi ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲನಿ, ಭಾರತದಲ್ಲಿ ಇವರು ಫೇವರೇಟ್ ಅಲ್ಲ, ಇವ್ರನ್ನ ಕೂಡ ಮೀಟ್ ಮಾಡಿದ್ದಾರೆ. ಈ ವೇಳೆ ಉಭಯ ನಾಯಕರು ರಕ್ಷಣಾ, ವ್ಯಾಪಾರ ಮತ್ತು ತಂತ್ರಜ್ಞಾನ ಸೇರಿದ ಹಾಗೆ ಹಲವು ಕ್ಷೇತ್ರಗಳಲ್ಲಿ ಭಾರತ ಇಟಲಿಯ ಸಂಬಂಧವನ್ನು ಆಳ ಮಾಡೋದ್ರ ಬಗ್ಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದಾರೆ. ಇದೇ ವೇಳೆ ಇಂಡೋನೇಷ್ಯಾ ಅಧ್ಯಕ್ಷ ಪ್ರಬೋವೋ ಸುಬಿಯಾಂತೋ ಅವರನ್ನ ಕೂಡ Modi ಮೀಟ್ ಆಗಿದ್ದಾರೆ. ಎರಡು ದೇಶಗಳ ಸಂಬಂಧದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇನ್ನು ಬ್ರೆಜಿಲ್ನಲ್ಲಿ ನಡೀತಾ ಇರೋ ಇದೇ ಶೃಂಗಸಭೆ ನಡುವೆಯೇ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹಾಗೂ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಈ ಭೇಟಿಯಾಗಿದ್ದಾರೆ. ಉಭಯ ನಾಯಕರು ಲಡಾಖ್ನಲ್ಲಿ ಸೇನಾ ಹಿಂತೆಗೆತದ ಪ್ರಕ್ರಿಯೆ ಪ್ರೋಗ್ರೆಸ್ ಹಾಗೂ ಗಡಿಯಲ್ಲಿ ಮುಂದಿನ ನಡೆ ಕುರಿತು ಜಾಗತಿಕ ಪರಿಸ್ಥಿತಿ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದಾರೆ. ಇನ್ನು ಈ ವೇಳೆ ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ಕೂಡ ಡಿಸ್ಕಸ್ ಮಾಡಿದೀವಿ ಅಂತ ಜೈಶಂಕರ್ ಹೇಳಿದ್ದಾರೆ. ಅಂದಹಾಗೆ ಜೈಶಂಕರ್ ಲಡಾಖ್ ಗಡಿಯಲ್ಲಿ ಭಾರತ ಚೀನಾ ಮಧ್ಯೆ ಸೇನಾ ಹಿಂತೆಗೆತ ಪ್ರಕ್ರಿಯೆ ಬಗ್ಗೆ ಮಾತನಾಡ್ತಾ, ಜಸ್ಟ್ ಸೇನೆ ಮುಖಾಮುಖಿಯಾಗಿ ಹೊಡೆದಾಡಕ್ಕೆ ರೆಡಿಯಾಗಿ ನಿಂತಿರೋ ಥರ ನಿಂತಿದ್ರಲ್ಲ, ಅದನ್ನು ಕಮ್ಮಿ ಮಾಡಿದ್ದೀವಿ ಅಷ್ಟೇ, ಇಶ್ಯೂಸ್ ಪೂರ್ತಿ ಬಾರ್ಡರ್ದೆಲ್ಲ ರಿಸಾಲ್ವ್ ಆಗಿಲ್ಲ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿರೋದು ಮಹತ್ವದ್ದು. Iran ಸುಪ್ರೀಂ ಲೀಡರ್ ಎಂಬತ್ತೈದು ವರ್ಷದ ಆಯತುಲ್ಲಾ ಅಲಿ ಖಾಮಿನೈ ಆರೋಗ್ಯ ಸ್ಥಿತಿ ಸೀರಿಯಸ್ ಆಗಿದೆ, ಕೋಮಾಗ್ ಹೋಗಿದ್ದಾರೆ ಅಂತ ಕೂಡ ವರದಿಯಾಗಿತ್ತು. ಇದರ ಬೆನ್ನಲ್ಲೇ ಖುದ್ದು ಖಾಮಿನೈ ಅವರ ಎಕ್ಸ್ ಅಕೌಂಟ್ನಿಂದ ಅವರ ಬಗ್ಗೆ ಒಂದು ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಪೋಸ್ಟ್ ಮಾಡಲಾಗಿದೆ. ಅದರಲ್ಲಿ ಆಯತುಲ್ಲಾ ಅಲಿ ಖಾಮಿನೈ ಲೆಬನಾನ್ನ Iran ರಾಯಭಾರಿ ಮೊಜ್ತಬಾ ಅಮಾನಿಯೊಂದಿಗೆ ಮೀಟಿಂಗ್ ಮಾಡ್ತಿರೋದು ಕಂಡುಬಂದಿದೆ. ಏನ್ರಿ ನಿಮ್ಮದು ಮೀಡಿಯಾದವರು ಈ ರೀತಿ ಎಲ್ಲ ಸುದ್ದಿ ಹಾಕ್ಬಿಟ್ಟಿದ್ದೀರಾ, ಕೋಮಾದಲ್ಲಿದ್ದರೆ ಈ ರೀತಿ ಇಂಟರ್ನ್ಯಾಷನಲ್ ಡೆಲಿಗೇಟ್ಸ್ ಜೊತೆಗೆ ಮೀಟಿಂಗ್ ಮಾಡೋಕ್ಕಾಗತ್ತೇನ್ರಿ ಅಂತ ಕೇಳೋ ರೀತಿಯಲ್ಲಿ ಫೋಟೋ ಹಾಕಿದ್ದಾರೆ. ಅಂದಹಾಗೆ ಮೊಜ್ತಬಾ ಅಮಾನಿ ಈ ಹಿಂದೆ Israel ಲೆಬನಾನ್ನಲ್ಲಿ ಹಿಜ್ಬುಲ್ಲಾಗಳ ಮೇಲೆ ಪೇಜರ್ ವಾಕಿಟಾಕಿ ಬಳಸಿಕೊಂಡು ದಾಳಿ ಮಾಡಿತ್ತಲ್ಲ, ಅದರಲ್ಲಿ ಗಾಯಗೊಂಡಿದ್ದಂಥ ವ್ಯಕ್ತಿ. ಈಗ ಆತನನ್ನೇ ಖಮೇನಿ ಮೀಟ್ ಮಾಡಿರೋದಾಗಿ ಫೋಟೋವನ್ನು ಪೋಸ್ಟ್ ಮಾಡಲಾಗಿದೆ. ಕಳೆದ ನವೆಂಬರ್ ಹದಿನೇಳನೇ ತಾರೀಕು ಅಲಿ ಖಮೇನಿ ಕೋಮಾಗೆ ಹೋಗಿದ್ದಾರೆ, ಅವರ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ ಅಂತ Israel ಮತ್ತು Middle East ನ ಮಾಧ್ಯಮಗಳೇ ವರದಿ ಮಾಡಿದ್ವು. ಅಲ್ಲದೆ ಖಾಮಿನೆ ಕೋಮಾಗೆ ಹೋಗಿರೋದ್ರಿಂದ Iran ಸುಪ್ರೀಂ ಲೀಡರ್ ಜಾಗಕ್ಕೆ ಅವರ ಮಗ ಐವತ್ತೈದು ವರ್ಷದ ಮಜ್ತಬಾ ಖಾಮಿನಿಯನ್ನ ಆಯ್ಕೆ ಮಾಡಲಾಗಿದೆ ಅಂತ ಕೂಡ Iran ಅಧಿಕಾರಿಗಳನ್ನ ಉಲ್ಲೇಖಿಸಿ ಈ ಮಾಧ್ಯಮಗಳು ರಿಪೋರ್ಟ್ ಮಾಡಿದ್ವು. ಹೀಗಾಗಿ ಈಗ ಖುದ್ದು ಖಾಮಿನೆ ಎಕ್ಸ್ ಅಕೌಂಟ್ನಿಂದ ಈ ಫೋಟೋವನ್ನ ಪೋಸ್ಟ್ ಮಾಡೋ ಮೂಲಕ ಮಾಧ್ಯಮಗಳಿಗೆ ಏನ್ರಿ ನೀವು ಮೀಡಿಯಾ ಅಂತ ಕೇಳಿದ್ದಾರೆ. ಇನ್ನು ಗಾಜಾದ ಕರೀಂ ಶಾಲೋಮ್ ಬಾರ್ಡರ್ನಲ್ಲಿ ಮಾನವೀಯ ನೆರವು ಪೂರೈಸುವ ಲಾರಿಗಳ ಮೇಲೆ ದುಷ್ಕರ್ಮಿಗಳು ದಾಳಿ ಮಾಡಿದ್ದಾರೆ. ನೂರ ಒಂಬತ್ತು ಲಾರಿಗಳ ಮೇಲೆ ದಾಳಿ ಮಾಡಿ ಲಾರಿ ಚಾಲಕರಿಗೆ ಬಂದೂಕು ತೋರಿಸಿದ್ದಾರೆ. ಲಾರಿಗಳ ಬೆಂಗಾವಲು ಪಡೆ ಮೇಲೂ ಕೂಡ ದಾಳಿ ಮಾಡಿದ್ದಾರೆ. ಅದರಲ್ಲಿದ್ದ ಮಾನವೀಯ ನೆರವನ್ನ ಅಲ್ಲಿಗೆ ಹೆಲ್ಪ್ ಮಾಡಕ್ಕೆ ತಗೊಂಡೋಗ್ತಿದ್ದ ಐಟಮ್ಸ್ ಅನ್ನೆಲ್ಲ ಲೂಟಿ ಮಾಡಿದ್ದಾರೆ ಅಂತ ಪ್ಯಾಲೆಸ್ತೈನ್ನ ಮಾನವೀಯ ನೆರವು ಪೂರೈಸುವ ವಿಶ್ವಸಂಸ್ಥೆಯ U N R W A agency ಮಾಹಿತಿ ನೀಡಿದೆ. ಮತ್ತೊಂದು ಕಡೆ ಉತ್ತರ Israel ಮೇಲೆ ಹಿಜ್ಬುಲ್ಲಾಗಳು ನೂರು ರಾಕೆಟ್ಗಳಿಂದ ದಾಳಿ ಮಾಡಿದ್ದಾರೆ. ಪರಿಣಾಮ ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ, ಹಲವಾರು ಜನ ಗಾಯಗೊಂಡಿದ್ದಾರೆ. ಟೆಲ್ ಅವಿವ್ ಸೇರಿದ ಹಾಗೆ ಕೆಲ ಇಸ್ರೇಲಿ ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿ ಈ ದಾಳಿ ಮಾಡಿರೋದಾಗಿ ಹಿಜ್ಬುಲ್ಲಾಗಳು ಹೇಳ್ಕೊಂಡಿದ್ದಾರೆ. ಆದರೆ ಹಿಜ್ಬುಲ್ಲಾಗಳು ಹಾರಿಸಿದ ಕೆಲ ರಾಕೆಟ್ಗಳನ್ನು ಯಶಸ್ವಿಯಾಗಿ ಹೊಡೆದುರುಳಿಸಿರುವುದಾಗಿ Israel ಸೇನೆ ಹೇಳಿದೆ.
ಮತ್ತೊಂದು ಕಡೆ ಸೆಂಟ್ರಲ್ ಬೇರೂತ್ನಲ್ಲಿ ಶಿಯಾಗಳ ಪೂಜಾ ಸ್ಥಳದ ಸಮೀಪ Israel ದಾಳಿ ಮಾಡಿದೆ. ಕನಿಷ್ಠ ಐದು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಮೂವತ್ತೊಂದು ಮಂದಿ ಗಾಯಗೊಂಡಿದ್ದಾರೆ. ಹಿಜ್ಬುಲ್ಲಾಗಳನ್ನ ಗುರಿಯಾಗಿಸಿ ದಾಳಿ ಮಾಡಿದೀವಿ ಅಂತ Israel ಎಂದಿನಂತೆ ಹೇಳ್ಕೊಂಡಿದೆ. ಏನೋ ಟೆಕ್ ದಿಗ್ಗಜ ಎಲಾನ್ Musk ರ ಸ್ಪೇಸ್ ಎಕ್ಸ್ ಮತ್ತು ISRO ಜಂಟಿಯಾಗಿ ಉಪಗ್ರಹ ಉಡಾವಣೆ ಮಾಡಿ ಅದರಲ್ಲಿ ಸಕ್ಸಸ್ ಕಂಡಿದ್ದಾರೆ. ಸ್ಪೇಸ್ ಎಕ್ಸ್ನ ಫಾಲ್ಕನ್ ನೈನ್ ರಾಕೆಟ್ ಫ್ಲೋರಿಡಾದ ಕೇಪ್ ಕೆನರವಾಲ್ನಿಂದ ISRO ದ ಜಿ ಸ್ಯಾಟ್ ಟ್ವೆಂಟಿ ಉಪಗ್ರಹವನ್ನ ಸಕ್ಸಸ್ಫುಲ್ ಆಗಿ ಕಕ್ಷೆಗೆ ತಲುಪಿಸಿದೆ. ಕೇವಲ ಮೂವತ್ನಾಲ್ಕು ನಿಮಿಷಗಳಲ್ಲಿ ISRO ದ ಅತ್ಯಾಧುನಿಕ ಕಮ್ಯುನಿಕೇಷನ್ Satellite ಅನ್ನು ಸ್ಪೇಸ್ ಎಕ್ಸ್ನ ರಾಕೆಟ್ ಕಕ್ಷೆಗೆ ತಲುಪಿಸಿದೆ. ಇದು ರಿಮೋಟ್ ಏರಿಯಾಗಳಿಗೆ ಬ್ರಾಡ್ಬ್ಯಾಂಡ್ ಮತ್ತು ವಿಮಾನಗಳಲ್ಲಿ ಪ್ರಯಾಣಿಕರಿಗೆ ಇಂಟರ್ನೆಟ್ ಸೇವೆಯನ್ನು ಒದಗಿಸೋಕೆ ಹೆಲ್ಪ್ ಆಗುತ್ತೆ. ಈ ಮೂಲಕ ಎಲಾನ್ Musk ರ ಸ್ಪೇಸ್ ಎಕ್ಸ್ ಮತ್ತು ಭಾರತದ ISRO ನಡುವಿನ ಮೊದಲ ಜಂಟಿ ಕಾರ್ಯಾಚರಣೆಯ ಯಶಸ್ವಿ ಜಾರಿ ಇದು. ಮತ್ತೊಂದು ಕಡೆ ಸ್ಪೇಸ್ ಎಕ್ಸ್ಗೆ ಇದು ಮುನ್ನೂರ ತೊಂಬತ್ತಾರನೇ ಉಡಾವಣಾ ಕಾರ್ಯಾಚರಣೆ. ಏನೋ ನ್ಯೂಜಿಲೆಂಡ್ನಲ್ಲಿ ವಿವಾದಿತ ಮಾವೋರಿ ಒಪ್ಪಂದದ ಮಸೂದೆ ವಿರೋಧಿಸಿ ದೊಡ್ಡ ಪ್ರತಿಭಟನೆಯಾಗಿದೆ. ಬರೋಬ್ಬರಿ ನಲವತ್ತೆರಡು ಸಾವಿರ ಜನ ಬೀದಿಗಿಳಿದು ಪ್ರತಿಭಟಿಸಿದ್ದಾರೆ. ನ್ಯೂಜಿಲೆಂಡ್ ಪಾರ್ಲಿಮೆಂಟ್ ತನಕ ಮಸೂದೆ ವಿರುದ್ಧ ಫಲಕಗಳನ್ನು ಹಿಡಿದು ಘೋಷಣೆ ಕೂಗ್ತಾ ಮೆರವಣಿಗೆ ಮಾಡಿದ್ದಾರೆ, ಮಾರ್ಚ್ ಮಾಡಿದ್ದಾರೆ. ಸುಮಾರು ಎರಡು ಕಿಲೋಮೀಟರ್ನಷ್ಟು ರಸ್ತೆಯುದ್ದಕ್ಕೂ ಜನ ಜಮಾಯಿಸಿದರು. ಅಂದಹಾಗೆ ಸಾವಿರದ ಎಂಟುನೂರ ನಲವತ್ತರಲ್ಲಿ ಐನೂರಕ್ಕೂ ಅಧಿಕ ಮಾವೋರಿ ಮುಖ್ಯಸ್ಥರು ಮತ್ತು ನ್ಯೂಜಿಲೆಂಡ್ಗೆ ಹೆಡ್ ಆಗಿದ್ದ ಅಂದಿನ ಬ್ರಿಟಿಷ್ ದೊರೆ ನಡುವೆ ಮಾಡಲಾದ ಅಗ್ರಿಮೆಂಟ್ ಈ ಮಾವೋರಿ ಒಪ್ಪಂದ ಅಥವಾ ವೈಟಾಂಗಿ ಅಗ್ರಿಮೆಂಟ್. ಮಾವೋರಿ ಮತ್ತು ಬ್ರಿಟಿಷರ ನಡುವೆ ಶಾಂತಿ, ಸಹಬಾಳ್ವೆ ಮತ್ತು ಪಾಲುದಾರಿಕೆ ಸ್ಥಾಪಿಸುವ ಸಲುವಾಗಿ ಈ ಅಗ್ರಿಮೆಂಟ್ ಮಾಡಿಕೊಳ್ಳಲಾಗಿತ್ತು. ಇದರಿಂದ ಮಾವೋರಿ ಹಕ್ಕುಗಳ ರಕ್ಷಣೆ ಹಾಗೂ ನ್ಯೂಜಿಲೆಂಡ್ನಲ್ಲಿ ಬ್ರಿಟಿಷ್ ಆಳ್ವಿಕೆ ನಡೆಸೋಕೆ ಅನುಮತಿಯನ್ನು ಕೊಡಲಾಗಿತ್ತು. ಇದೀಗ ಈ ಒಪ್ಪಂದವನ್ನು ಮರು ವ್ಯಾಖ್ಯಾನಿಸುವ ಮಸೂದೆಯನ್ನ ನ್ಯೂಜಿಲೆಂಡ್ ಸಂಸತ್ನ ಮುಂದಿಡಲಾಗಿದೆ. ಇದಕ್ಕೀಗ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಇದು ನ್ಯೂಜಿಲೆಂಡ್ ಸಮಾಜವನ್ನ ಎರಡು ಭಾಗ ಮಾಡುತ್ತೆ ಹಾಗೂ ಮಾವೋರಿ ಜನರ ಹಕ್ಕುಗಳನ್ನು ಕಸಿಯುತ್ತೆ ಅಂತ ಆರೋಪಿಸಲಾಗ್ತಾ ಇದೆ. ಜನ ಬೀದಿಗಿಳಿದು ಪ್ರತಿಭಟಿಸ್ತಾ ಇದ್ದು, ಇಡೀ ನ್ಯೂಜಿಲೆಂಡ್ ಹಿಸ್ಟ್ರಿನಲ್ಲೇ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿ ಪ್ರತಿಭಟಿಸ್ತಿರೋದು ಇದೇ ಮೊದಲು ಅಂತ ಈಗ ಬಹಳ ಚರ್ಚೆ ನಡೀತಾ ಇದೆ. ಏನೋ ಬಾಂಗ್ಲಾ ನಾಯಕಿ ಶೇಖ್ ಹಸೀನಾ ವಿರುದ್ಧ ದಾಖಲಾಗಿರೋ ಕೇಸ್ಗಳ ತನಿಖೆ ಮಾಡೋಕೆ ಇದೀಗ ಡೆಡ್ ಲೈನ್ ಕೊಡಲಾಗಿದೆ. ಡಿಸೆಂಬರ್ ಹದಿನೇಳರ ಒಳಗೆ ಹಸೀನಾ ವಿರುದ್ಧದ ಕೇಸ್ ಹಾಗೂ ಇತರ ಹದಿಮೂರು ಜನರ ವಿರುದ್ಧದ ಹತ್ಯಾಕಾಂಡದ ಕೇಸ್ ತನಿಖೆ ಮುಗಿಸುವಂತೆ ಡೆಡ್ ಲೈನ್ ಕೊಡಲಾಗಿದೆ. ಬಾಂಗ್ಲಾ ಅಂತಾರಾಷ್ಟ್ರೀಯ ಅಪರಾಧಗಳ ನ್ಯಾಯಮಂಡಳಿ ತನಿಖಾಧಿಕಾರಿಗಳು ಈ ರೀತಿ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.